ಸಮಯಕ್ಕೆ ಸರಿದೂಗಲಾರದೆ ನಿಧಾನ ನಿರಂತರ. ಆಲಸ್ಯದ ಮತ್ತಿನಲ್ಲಿ ಮೈಮರೆತಾಗ ಅವಸರ. ದಿನನಿತ್ಯ ಕೆಲಸಗಳು ಕಾರ್ಯಗತ ಮಾಡಲೇಬೇಕು. ಮಾಡಿದರೆ ಊಟ, ಇಲ್ಲದಿದ್ದರೆ ಉಪವಾಸದ ಬಾವುಟ. ಮನುಷ್ಯ ಅವಸರದ ಹಾದಿಯಲ್ಲಿ ಓಡುವನು, ಓಡಲಾರದೆ ಕೂರುವನು. ಅವಸರದ ಪ್ರಯಾಣ ಪ್ರಾಣಹರಣ, ವಿಪತ್ತಿನ ಆಗಮನ, ವಿಪರ್ಯಾಸದ ಗುಣಗಾನ. ಸಮಯ ಪಾಲಿಸದೆ ಕಚೇರಿಯಲ್ಲಿ ಬೈಗುಳಗಳ ಸನ್ಮಾನ. ಅವಸರದ ಕೆಲಸಗಳಿಗೆ ಗುಣವಿಲ್ಲ, ಅವಸರದ ಮಾತುಗಳಿಗೆ ಅರ್ಥವಿಲ್ಲ, ಅವಸರದ ತೀರ್ಮಾನಕ್ಕೆ ತೀರ್ಪು ಸರಿಯಾಗಿರುವುದಿಲ್ಲ. ಮುಂದಾಲೋಚನೆಯಲ್ಲಿ ಮುನ್ನುಗ್ಗಿ ಮುನ್ನಡೆದಾಗ ಅವಸರದ ಅವಶ್ಯಕತೆ ಇಲ್ಲ. ಸರಿಯಾದ ಆಲೋಚನೆ, ನಿಯಮಗಳ ಪಾಲನೆ, ಸಮಯದ ಗಣನೆ ಲೆಕ್ಕಿಸದೆ ವರ್ತಿಸಿದರೆ ಅವಸರಕ್ಕೆ ಆಹುತಿ. ಕೆಲವೊಮ್ಮೆ ಮಾಡಲೇಬೇಕಾಗುತ್ತೆ ತಿಥಿ.